ನಮಸ್ಕಾರ ಫ್ರೆಂಡ್ಸ್, ಹಣ್ಣುಗಳ ರಾಜ ಮಾವು ಮಾರುಕಟ್ಟೆಗೆ ಭರ್ಪೂರಾಗಿ ಆಗಮಿಸಿದೆ. ಆದರೆ ಈ ಸಲ ಫಸಲು ತುಂಬ ಜಾಸ್ತಿ ಬಂದ್ರಿಂದ ಮಾವಿನ ಬೆಲೆ ಕುಸಿತ ಆಗಿದೆ. ಎಲ್ಲ ಜಾತಿಯ ಮಾವು ಅಂದರೆ ಬಾದಾಮು, ಮಲ್ಲಿಕಾ ಸಹಿತ ಎಲ್ಲ ಜಾತಿಯ ಮಾವುಗಳ ಬೆಲೆ ಕುಸಿತ ಆಗಿದೆ. ಇದರಿಂದ ರೈತರು ಕಂಗಾಲಾಗಿದ್ದಾರೆ. ಈ ಕುರಿತು ಫಾತಿಮಾ ಫ್ರೂಟ್ಸ್ನ ಮಾಲೀಕರಾದ ಸೈಯದ್ ಮೆಹಬೂಬ್ ಅವರು ಮಾಹಿತಿ ನೀಡಿದ್ದಾರೆ, ಕೇಳಿ.
ಕಾಯ್ಕೊಂಬಂದಿದ್ದೀವಿ ರೈತರು ನಾವು. ರೇಟೇ ಇಲ್ವಲ್ಲ, ಹೆಂಗೆ ಇದ್ರ ಕತೆ?
ಇದು ಕತೆ ಏನಿಲ್ಲ, ನಾವು ಸುಮಾರು ಮೂವತ್ತು ವರ್ಷದಿಂದ ಇದ್ದೀವಿ ಇಲ್ಲೇ, ಏನೋ ಇದೇ ವ್ಯಾಪಾರದಲ್ಲಿ. ಮೊದಲೇ ಏನಾಯ್ತು ಏನಾಗಿತ್ತು, ರೈತರು ಡಿಮ್ಯಾಂಡ್ ಮಾಡ್ತಾಯಿದ್ರು, ಇದು ಮಾರಿ ಇದು ಮಾರಬೇಡಿ ಅಂತ.
ಹಾಂ
ಕೆಲವರು ರೈತರಿಗೆ ಕೇಳಿ ಮಾಡ್ತಾರೆ, ಇನ್ನು ಕೆಲವರು ಏನಿದ್ದಾರೆ ಆಕ್ಷನ್ ಹಾಕ್ತಾರೆ.
ಹಾಂ ಸರ್, ಬೆಳೆ ಇಲ್ಲ ಬೆಳೆ ಇಲ್ಲ ಅಂತಾರೆ. ಬೆಳೆ ಇಲ್ಲದೂ ರೇಟೂ ಇಲ್ವಲ್ಲ ಸರ್. ರೈತರು ಬದುಕೋದು ಹೆಂಗೆ ಬೆಳೆ ಇಲ್ಲ?
ರೇಟ್ ಇಲ್ಲ, ರೇಟ್ ಇಲ್ಲ ಅಂದರೆ ಇಲ್ಲಿ ಗಾಡಿ ಬರ್ತಾ ಇದೆ, ಸುಮಾರು ಗಾಡಿ ಬರ್ತಾ ಇದೆ, ಮುನ್ನೂರು ನಾನ್ನೂರು ಗಾಡಿ ಡೈಲಿ ಬರ್ತಾ ಇದೆ.
ಹಾಂ
ಟೆಂಪೋ ಆಂಧ್ರದ್ದು ಜಾಸ್ತಿ ಇದೆ, ನಿಮ್ಮ ಕಡೆದು ದಾವತ್ಪೇಟೆ, ತುಮಕೂರ್ದು, ಚನ್ನಪಟ್ಟಣ, ರಾಮನಗರ ಕಮ್ಮಿ ಇದೆ. ಆಮೇಲೆ ಇನ್ನು ಇನ್ನೊಂದೇನೆಂದರೆ ನಾವು ಆಕ್ಷನ್ ಹಾಕ್ತಾ ಇರ್ತೀವಿ, ನಿಮ್ಮ ಸರಕಿದೆ, ನಿಮ್ಮ ಹಕ್ಕು.
ಹಾಂ
ಆರು ತಿಂಗಳಿಂದ ಎಂಟು ತಿಂಗಳ ನೀವು ಕಷ್ಟಪಡ್ತೀರ.
ಸರಿ.
ನಾವೇನು ಹೇಳ್ತೀವಿ, ನಿಮ್ಮ ಬೆಲೆ ಆಗಲಿಲ್ಲ ಅಂದರೆ ನೀವು ಕೇಳಿ ಯಾಕೆ ಕಮ್ಮಿ ಆಯಿತು, ಯಜಮಾನ ನಿಲ್ಲಿಸಿ ಅಂತ. ನಾವು ಕೆಲವರು ನಮ್ಮ ಮಂಡಿ ಇದ್ದೀವಿ, ರೈತರಿಗೆ ಕೇಳೇ ಕೊಡ್ತೀವಿ, ರೈತರ ಮುಂದೆನೇ ಆಕ್ಷನ್ ಹಾಕ್ತೀವಿ.
ಈಗ ನಿಲ್ಲಿಸ್ಬಿಟ್ರೆ ಮಾಲು ತಿರ್ಗಾ ಕೇಳೋರೇ ಇರಲ್ವಲ್ಲ ಸರ್.
ಇಲ್ಲ ಕೇಳೋಲ್ಲ, ನೀವು ನಿಲ್ಲಿಸಿ ಅಂದರೆ ರೈತ ಅವ್ರಿಗೆ ಎರಡು ಮೂರು ಸತಿ ಡಿಮ್ಯಾಂಡ್ ಮಾಡಬೇಕು, ಇದು ಕಮ್ಮಿ ಮಾಡ್ತಾಯಿದ್ದಾರೆ ಸ್ವಲ್ಪ ನೋಡಿ ಮಾಡಿಕೊಡಿ ಅಂದರೆ ಎಲ್ಲ ಸುಮಾರು ಅರವತ್ತು ಎಪ್ಪತ್ತು ಪರ್ಸೆಂಟ್ ಮಂಡಿಯವರು ರೈತರಿಗೆ ನೋಡೇ ಮಾಡಿಕೊಡ್ತಾರೆ.
ತಿರ್ಗಾ ನಾವು. ಹಾಂ ಹಾಂ
ಯಾರು ಹತ್ತು ಆ ಥರ ಮಾಡಲ್ಲ, ಕೆಲವರು ಮಾತ್ರ ಕೇಳಲ್ಲ.
ಹಾಂ
ಆಮೇಲೆ ಗಾಡಿ ಬಂದದ್ದೇ ಗಾಡಿ ಬರ್ತಾ ಇರುತ್ತೆ, ಗಾಡಿ ಮೇಲೆ ಡಿಪೆಂಡ್ ಇರುತ್ತೆ. ಇವಾಗ ಕಟ್ ಮಾಡಿದ್ರೆ ಪಕ್ಕದವನು ಕಟ್ ಮಾಡ್ತಾನೆ. ನಾವೇನು ಹೇಳ್ತೀವಿ, ಒಂದಿನ ಹೆಚ್ಚು ಕಡಿಮೆ ನೀವು ಕಟ್ ಮಾಡಿಕೊಡಿ, ಗಾಡಿ ಬರುತ್ತೆ, ಗಾಡಿ ಕಮ್ಮಿ ಬಂದರೆ ಇಲ್ಲಿ ನಿಮಗೆ ಒಳ್ಳೆ ರೇಟು ಸಿಗುತ್ತೆ.
ಸರಿ, ನೋಡಿ ರೇಟ್ ಮಾಡಿಕೊಡಿ ಸರ್ ಒಂದು ಸ್ವಲ್ಪ.
ನಾವು ಪ್ರಯತ್ನ ಪಡ್ತಾಯಿದ್ದೀವಿ, ಬೇರೆ ಏನಿಲ್ಲ.
ಆಯ್ತು.
ಆಮೇಲೆ ಏನಂದರೆ ಸುಮಾರು ನಾನು ಮೂವತ್ತು ವರ್ಷದಿಂದ ಇದರಲ್ಲಿ ಇದ್ದೀನಿ, ಈ ಹೋರಾಟದಲ್ಲೇ ಮಾಡಿಕೊಂಡು ರೈತರ ಪರ ಆಮೇಲೆ ಜನಪರ ಹೋರಾಟ ಮಾಡ್ತಾಯಿದ್ವಿ. ನಾವು ಎಲ್ಲರಿಗೂ ರೈತರ ಜೊತೆಲಿ ಕ್ಲೀನಾಗಿರಬೇಕು. ಆಮೇಲೆ ಮಾ ಮಾಡುವಾಗ ರೈತರ ಹತ್ರ ಒಂದು ಸ್ವಲ್ಪ ಕೇಳಿ, ನಮ್ಮದೇನು ಅರ್ಧ ಗಂಟೆ ಒಂದು ಗಂಟೆ ವ್ಯಾಪಾರ, ನಾವೇನು ಹೇಳ್ತೀವಿ, ಒಂದು ಅರ್ಧ ಗಂಟೆ ತಡ ಆಗಲಿ, ಗಾಡಿ ಬಂದಿದೆ ಸ್ವಲ್ಪ ನೋಡಿಕೊಂಡು ಒಂದು ಅರ್ಧ ಗಂಟೆ ಲೇಟಾಗಿ ಮಾಡೋಣ. ಒಂದು ಯಾರೋ ಬರ್ತಾರೆ ಇವಾಗ ಇವಾಗ ವರ್ತಕರಿಗೆ ಎಷ್ಟೇ ಕಮ್ಮಿ ಕೊಟ್ಟರು ಅವ್ರಿಗೆ ಬೇಡ ಅಂತ ಹೇಳಲ್ಲ. ಅದಕ್ಕೆ ನಾವು ಏನು ಮಾಡ್ತೀವಿ, ಸ್ವಲ್ಪ ಕೆಲವರು ಇದ್ದಾರೆ, ಯಾರೋ ಕೆಲವರು ಇದ್ದಾರೆ ಇದ್ದಂಗೆ ಇದ್ದಂಗೆ ಆಕ್ಷನ್ ಮಾಡ್ಬಿಟ್ಟು ಹೊರಟೋಗೋದು. ಮಿಕ್ಕಿದವರು ತೊಂಬತ್ತು ಪರ್ಸೆಂಟ್ ಏನು ಮಾಡ್ತಾರೆ, ರೈತರ ಪರ ನೋಡಿಕೊಂಡು, ಯಾಕಂದರೆ ಆರು ತಿಂಗಳ ಎಂಟು ತಿಂಗಳು ಅವ್ರು ಕಷ್ಟಪಡ್ತಾರೆ, ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ನಮ್ಮ ಅವಾಗಿಂದ ಪ್ರಯತ್ನ. ಸತತವಾಗಿ ನಾನು ಮೂವತ್ತು ವರ್ಷದಿಂದ ಇದೇ ಲೈನಲ್ಲಿದ್ದೀನಿ.
ಹ್ಞೂ
ನಾನು ಸೈಯದ್ ಮಹಬೂಬ್ ಅಂತ ಒಬ್ಬ ಜನಪರ ರೈತರ ಪರ ಹೋರಾಟಗಾರ, ಫಾತಿಮಾ ಫ್ರೂಟ್ ಕಂಪ್ನಿ ಮಾಲೀಕ.
ಸರಿ.